Hi friends, welcome to Vishrutha Creatives. ಇವತ್ತಿನ ವಿಡಿಯೋದಲ್ಲಿ ಬ್ಯೂಟಿಫುಲ್ ಆಗಿರುವಂತಹ ಲೆಹಂಗಾ ಸೆಟ್ನ ಯಾವ ರೀತಿ ಕಟಿಂಗ್ ಮತ್ತು ಸ್ಟಿಚಿಂಗ್ ಮಾಡ್ಕೋಬೇಕು ಅನ್ನೋದನ್ನು ತೋರಿಸ್ತೀನಿ. ಅದಕ್ಕೂ ಮೊದಲು ಯಾರಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೂ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಕೂಡ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನನ್ನ ಎಲ್ಲ ವೀಡಿಯೋಸ್ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಬರುತ್ತೆ. ಓಕೆ ಫ್ರೆಂಡ್ಸ್, ಹಾಗಾದರೆ ಯಾವ ರೀತಿ ಕಟಿಂಗ್ ಮಾಡಬೇಕು ಅಂತ ತೋರಿಸ್ತೀನಿ. ನಾನಿಲ್ಲಿ ನೆಟ್ಟೆಡ್ ಕ್ಲಾತನ್ನು ತಗೊಂಡಿದ್ದೀನಿ. ಅದನ್ನು 5 ಮೀಟರ್ಸಷ್ಟು ಕ್ಲಾತನ್ನು ತಗೊಂಡಿದ್ದೀನಿ. ಅದಕ್ಕೆ ಲೈನಿಂಗು ನೋಡಿ, ಇದು ಸ್ಯಾಟಿನ್ ಲೈನಿಂಗು. ಫಸ್ಟು ಸ್ಯಾಟಿನ್ ಲೈನಿಂಗ್ನ ಹಾಕ್ಕೊತೀನಿ. ಅದರ ಒಳಗಡೆ ಮತ್ತೆ ನಾನು ಬೇರೆ ಇದು ಇನ್ನೂ ಒಂದು ಲೈನಿಂಗನ್ನು, ಅಂದರೆ ನಿಮಗೆ ಯಾವ ಕ್ಲಾತ್ ಸಿಗುತ್ತೆ ಅದನ್ನು ಹಾಕ್ಕೊಳ್ಳಿ. ಅಂದರೆ ಈ ಕ್ರೇಪ್ ಲೈನಿಂಗ್ ಆದರೂ ಹಾಕ್ಕೋಬೋದು, ಇಲ್ಲ ಅಂದರೆ ಪಾಲಿಸ್ಟರ್ ಲೈನಿಂಗ್ ಬೇಕಾದರೂ ಹಾಕ್ಕೋಬೋದು. ನನಗೆ ಕ್ರೇಪ್ ಲೈನಿಂಗ್ ಇಲ್ಲಿ ಸಿಗಲ್ಲ, ಹಾಗಾಗಿ ಪಾಲಿಸ್ಟರ್ ಹಾಕ್ತಾಯಿದ್ದೀನಿ. ನಿಮಗೆ ಕ್ರೇಪ್ ಕ್ಲಾತ್ ಸಿಕ್ಕಿದ್ರೆ ಅದನ್ನು ಹಾಕ್ಕೊಳ್ಳಿ. ನಿಮಗೆ ಎಷ್ಟು ಲೆಂತ್ ಬೇಕೋ ಅಷ್ಟು ಕಟಿಂಗನ್ನು ಮಾಡ್ಕೋಬೋದು. ಮೊದಲಿಗೆ ನೋಡಿ, ಇದನ್ನು ಈ ರೀತಿ ಕೋನ್ ಶೇಪ್ಗೆ ಫೋಲ್ಡನ್ನು ಹಾಕ್ಕೊಂಡಿದ್ದೀನಿ. ಅಂದರೆ ನಾರ್ಮಲಾಗಿ ಫಸ್ಟು ಫೋಲ್ಡ್ ಮಾಡಿಕೊಂಡು ಅದನ್ನು ಕೋನ್ ಶೇಪ್ಗೆ ಈ ರೀತಿ ಹಾಕ್ಕೋಬೇಕು. ಈಗ ಇದು 4 ಫೋಲ್ಡಲ್ಲಿದೆ. ಸೊಂಟದ ಸುತ್ತಳತೆ ಬಂದುಬಿಟ್ಟು 28 ಇಂಚಿದೆ. 28 ಅಂದರೆ 4ನೇ ಭಾಗಕ್ಕೆ 7 ಇಂಚ್ ಬರುತ್ತೆ. 7 ಇಂಚಿಗೆ ನೋಡಿ ಈ ರೀತಿ ಮಾರ್ಕನ್ನು ಹಾಕ್ಕೊಂಡು ಎರಡೂ ಕಾರ್ನರ್ಸು ಕೂಡ ಸೇಮ್ ಲೆಂತ್ ಅನ್ನೋದು ಇರಬೇಕು. ಆ ರೀತಿ ಇಟ್ಕೊಂಡು ಮಾರ್ಕ್ ಹಾಕ್ಕೊಳ್ಳಿ. ಈ ರೀತಿ ರೌಂಡಾಗಿ ನಾವು ಮಾರ್ಕ್ ಹಾಕಿದ್ಮೇಲೆ ಅದನ್ನು ಎಷ್ಟಿದೆ ಅಂತ ಮತ್ತೆ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. 7 ಇಂಚ್ ಕರೆಕ್ಟಾಗಿದೆ. ಈಗ ಇದಕ್ಕೆ ನಾನು ಕಟ್ ಮಾಡ್ತಾಯಿದ್ದೀನಿ. 7 4 28 ಇಂಚು ನಮಗೆ ಸೊಂಟದ ಸುತ್ತಳತೆ ಬರುತ್ತೆ. ವಿತ್ ಮಾರ್ಜಿನನ್ನು ಸೇರಿಸ್ಕೊಳ್ಳಿ. ಮಾರ್ಜಿನ್ ಅಂದರೆ ನಮಗೆ ಒಂಚೂರು ಲೂಸ್ ಇದ್ದರೆ ಸಾಕು, 1 ಇಂಚ್ ಅಥವಾ 2 ಇಂಚಷ್ಟು ನಮಗೆ ಹಾಕಿ ತೆಗೆಯೋದಕ್ಕೆ. ಸೊ ನಾವು ಸೊಂಟದ ಸುತ್ತಳತೆಗಿಂತ ಈಗ ಲೆಂತು ನಿಮಗೆ ಎಷ್ಟು ಬೇಕು ಅನ್ನೋದನ್ನು ನೋಡ್ಕೊಳ್ಳಿ. ನಾನಿಲ್ಲಿ 34 ಇಂಚು ಲೆಂತನ್ನು ಇಟ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಮೇಲೆ ಏನಾದರೂ ಒಂದು ಭಾರ ಇಟ್ಬಿಟ್ಟು ಈ ರೀತಿ ನಾವು ಟೇಪನ್ನು ರೊಟೇಟ್ ಮಾಡ್ಕೊತ ಬೇಕಾದರೆ ಒಂದೇ ಸಲ ಈ ರೀತಿ ಯಾರ ಹೆಲ್ಪು ತಗೊಳ್ದಿರ ನಾವು ಒಬ್ಬರೇ ಬೇಕಾದರೂ ಕಟಿಂಗ್ ಮಾಡ್ಕೋಬೋದು. ಈ ರೀತಿ ಮಾಡೋದ್ರಿಂದ ಒಂದೇ ಸೈಜ್ ಬರುತ್ತೆ. ಈಗ ಲೆಂತು ನಾನು 34 ಇಂಚಲ್ಲಿ ಇಟ್ಕೊಂಡು ಕಟಿಂಗ್ ಮಾಡ್ತಾಯಿದ್ದೀನಿ. ಇದು ಸ್ಯಾಟಿನ್ ಕ್ಲಾತು ಪನ್ನ ಸ್ವಲ್ಪ ಉದ್ದ ಇರೋದ್ರಿಂದ ಇದಕ್ಕೆ ಯಾವುದೇ ಪೀಸಸ್ಸು ಅಟ್ಯಾಚ್ ಬರೋದಿಲ್ಲ. ಹೀಗೆ ಫಸ್ಟು ನಾನು ಅಂಬ್ರೆಲಾ ಕಟಿಂಗ್ ಥರ ಇದನ್ನು ಕಟ್ ಮಾಡ್ಕೊಂಡ್ಮೇಲೆ ನೆಕ್ಸ್ಟು ಒಳಗಡೆ ಪಾಲಿಸ್ಟರ್ ಲೈನಿಂಗನ್ನು ಕೂಡ ಸೇಮ್ ಅದನ್ನು ಯಾವ ರೀತಿ ಕಟ್ ಮಾಡಿದ್ವು ಅದೇ ರೀತಿ ಕಟ್ ಮಾಡಿಟ್ಟಿದ್ದೀನಿ. ಈಗ ನಾನು ಮೇಯ್ನ್ ಕ್ಲಾತನ್ನು ತಗೊಂಡಿದ್ದೀನಿ. ಮೇಯ್ನ್ ಕ್ಲಾತನ್ನು ನಾನು ಅಂಬ್ರೆಲಾ ಕಟಿಂಗ್ ಮಾಡ್ತಾಯಿಲ್ಲ, ಇದು ಅಷ್ಟು ಉದ್ದ ಬರೋದಿಲ್ಲ. ನೋಡಿ, ಆ ಮೇಲೆ ಕೆಳಗಡೆ ನೆಟ್ಟು ಪ್ಲೇನಾಗಿ ಬಿಟ್ಬಿಟ್ಟಿದ್ದಾರೆ, ಮತ್ತು ವರ್ಕ್ ಇರೋವಂಥದ್ದು ಅಷ್ಟು ಉದ್ದ ಬರೋದಿಲ್ಲ. ಹಾಗಾಗಿ ನಾನು ಅನಾರ್ಕಲಿ ಕಟಿಂಗ್ ಅಂದರೆ ಪೀಸಸ್ ಥರ ಕಟ್ ಮಾಡ್ತೀವಲ್ಲ ಆ ರೀತಿ ಕಟ್ ಮಾಡ್ತಾಯಿದ್ದೀನಿ. ಮೊದಲಿಗೆ ನೋಡಿ, 10 ಇಂಚಿರೋ ಥರ ಅಗಲ ಈ ರೀತಿ ಒಂದು ಪೀಸನ್ನು ನಾವು ಸ್ಟ್ರೈಟಾಗಿ ಹಾಕ್ಕೊಳ್ಳಿ. 10 ಇಂಚು ಅಗಲ ಇಡ್ತಾ ಇದ್ದೀನಿ. ಇದ್ರ ಮೇಲೆ ಮಾರ್ಕಿಂಗ್ ಅನ್ನೋದು ಕಾಣಿಸ್ತಾ ಇಲ್ಲ, ಹಾಗಾಗಿ ನಾನು ಹೇಳೋದು ನಿಮಗೆ ಕರೆಕ್ಟಾಗಿ ಅರ್ಥ ಆಗ್ತಾ ಇದೆ ಅಂದ್ಕೊತೀನಿ. 10 ಇಂಚು ಅಗಲದಲ್ಲಿ ಈಗ 10 ಇಂಚಿರೋದು ಅರ್ಧನ ಮಾಡ್ಕೋಬೇಕು. ಅರ್ಧ ಅಂತಂದರೆ 5 ಇಂಚ್ ಆಗುತ್ತೆ. 5 ಇಂಚಿಗೆ ಈ ರೀತಿ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ಮಾರ್ಕನ್ನು ಹಾಕ್ಕೊಂಡ್ಮೇಲೆ ನಾನಿಲ್ಲಿ ಒಟ್ಟು 18 ಪೀಸನ್ನು ಕಟ್ ಮಾಡ್ತಾಯಿದ್ದೀನಿ. 18 ಪೀಸನ್ನು ನಾವು 28 ಇಂಚಿಗೆ ಡಿವೈಡ್ ಮಾಡಿದಾಗ 1.5 ಇಂಚು ಬರುತ್ತೆ. 1.5 ಇಂಚಿಗೆ ನಾವು ಮಾರ್ಜಿನ್ನು 1 ಇಂಚು ಎಕ್ಸ್ಟ್ರಾ ಸೇರಿಸ್ಕೋಬೇಕಾಗುತ್ತೆ. ಆಗ 2.5 ಇಂಚ್ ಆಗುತ್ತೆ. ಸೆಂಟರಲ್ಲಿ ನಾವು 5 ಇಂಚಿಗೆ ಮಾರ್ಕ್ ಹಾಕಿದ್ವಲ್ಲ, ಆ 5 ಇಂಚ್ ಮಾರ್ಕ್ ಹತ್ರ 2.5 ಇಂಚನ್ನು ಅಂದರೆ ಆ ಪಾಯಿಂಟಿಂದ 5 ಇಂಚ್ ಪಾಯಿಂಟ್ ಇರುತ್ತಲ್ವ, ಅಲ್ಲಿಂದ ಆ ಕಡೆಗೆ 1.25 ಇಂಚು, ಈ ಕಡೆಗೆ 1.25 ಇಂಚು ಹಾಕ್ಕೊಳ್ಳಿ. ಆಗ 2.5 ಇಂಚು ಬರುತ್ತೆ. ಆ 2.5 ಇಂಚಿನ ಕೆಳಗಡೆಗೆ 10 ಇಂಚಿಗೆ ನಾವು ಮಾರ್ಕ್ ಹಾಕಿದ್ದೀವಲ್ಲ, ಆ ಮಾರ್ಕಿಗೆ ಈ ರೀತಿ ಕಟ್ ಮಾಡ್ಕೋಬೇಕು. ನಾನು ಒಂದು ಇಮೇಜನ್ನು ಕೂಡ ಕೊಡ್ತೀನಿ, ಅದನ್ನು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಸೈಡಲ್ಲಿ ಒಂದು ಇಮೇಜ್ ಕೊಟ್ಟಿದ್ದೀನಿ ನೋಡಿ. ಸೆಂಟ್ರ್ ಪಾಯಿಂಟು 5 ಪಾಯಿಂಟಿಂದ ಆ ಕಡೆಗೆ ಒಂದು ಕಾಲು, ಈ ಕಡೆಗೆ 1.25 ಇಂಚಷ್ಟು ನಾವು ಮಾರ್ಕ್ ಮಾಡಿಕೊಂಡು ಅದನ್ನು ಕೆಳಗಡೆಗೆ ಕ್ರಾಸಾಗಿ ಸೇರಿಸ್ಕೋಬೇಕು. ನಾನು ಆಲ್ರೆಡಿ ಈ ಥರದ್ದು ವೀಡಿಯೋಸು ತುಂಬಾ ಹಾಕಿದ್ದೀನಿ, ಅದರಲ್ಲಿ ಕೂಡ ನೀವು ನೋಡ್ಬೋದು ಬೇಕು ಅಂದರೆ. ನೋಡಿ, ಇಲ್ಲಿ ಪೀಸ್ ನೋಡಿದಾಗ ಗೊತ್ತಾಗುತ್ತಲ್ಲ. ಈಗ ಒಂದೊಂದೇ ಪೀಸನ್ನು ನೋಡಿ ಈ ರೀತಿ ಅದರ ಮೇಲೆ ಜೋಡಿಸ್ಕೊಳ್ತಾ ಮತ್ತೆ ನಾವು ಬೇರೆ ಪೀಸುಗಳನ್ನ ಕಟ್ ಮಾಡ್ಕೊಳ್ತಾ ಹೋಗಬೇಕು. ನಾನು ಟೋಟಲಾಗಿ ಇಲ್ಲಿ 18 ಪೀಸನ್ನು ಕಟ್ ಮಾಡ್ತಾಯಿದ್ದೀನಿ. ನಾವು ಇನ್ನೂ ಕಡಿಮೆ ಕ್ಲಾತ್ ಇದ್ದಾಗ ಕಡಿಮೆ ಪೀಸನ್ನು ಕಟ್ ಮಾಡ್ಕೊತೀವಲ್ಲ, ಆಗ ಇಲ್ಲಿ 2.5 ಇಂಚು ಇಟ್ಕೊಂಡಿದ್ದೀವಲ್ವ, ಅದು ಇನ್ನೂ ಸ್ವಲ್ಪ ಜಾಸ್ತಿ ಆಗುತ್ತೆ ಅಷ್ಟೇ. ಅಂದರೆ ನಾವೆಷ್ಟು ಪೀಸನ್ನು ಕಟ್ ಮಾಡ್ಕೊತೀವೋ ಅಷ್ಟು ಪೀಸನ್ನು ಟೋಟಲಾಗಿ ಸೊಂಟದ ಸುತ್ತಳತೆ ಎಷ್ಟಿದೆಯೋ ಅದರಿಂದ ಡಿವೈಡ್ ಮಾಡಿಕೊಂಡು ಅದರಲ್ಲಿ ಪ್ರತಿಯೊಂದು ಪೀಸ್ಗೂ ಕೂಡ 1 ಇಂಚು ಎಕ್ಸ್ಟ್ರಾ ಮಾರ್ಜಿನ್ ಅನ್ನೋದು ಇಟ್ಕೋಬೇಕಾಗುತ್ತೆ. ನೋಡಿ, ಇಲ್ಲಿ ನಾನು ಒಂದೊಂದೇ ಪೀಸನ್ನು ಸಪ್ರೇಟಾಗಿ ಈ ರೀತಿ ಕಟ್ಟಿಂಗನ್ನು ಮಾಡ್ತಾಯಿದ್ದೀನಿ. ಎಲ್ಲ ಪೀಸಸನ್ನು ಕೂಡ ಒಂದ್ಸಲಾಗೆ ನಾವು ಈ ರೀತಿ ಕಟ್ ಮಾಡಿ ಇಟ್ಕೋಬೇಕಾಗತ್ತೆ. ನೋಡಿ, ನಾನು ಈಗ ಪೀಸನ್ನು ಕಟ್ ಮಾಡಿದ್ದೀನಿ. ನಿಮಗೆ ಪೀಸುಗಳು ನೋಡಿದ್ರೆ ಗೊತ್ತಾಗ್ತಾ ಇದೆ, ಒಂದು ಸೈಡು ಕಡಿಮೆ ಇರುತ್ತೆ, ಇನ್ನೊಂದು ಸೈಡು ಜಾಸ್ತಿ ಇರುತ್ತೆ. ಒಂದು ಸೈಡ್ ಕಡಿಮೆ ಇರೋವಂಥದ್ದು ನಾವು ಸೊಂಟದ ಸುತ್ತಳತೆಗೆ ಇಟ್ಟಿರ್ತೀವಿ. ಕೆಳಗಡೆದು ನಾನು ಪ್ಲೈನಾಗಿರುವಂಥದ್ದು ಮೇಲೆ ಮಾತ್ರ ಕಟ್ ಮಾಡಿದ್ದೀನಿ, ಕೆಳಗಡೆದು ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಳ್ಳೋಣ. ಈಗ ಈ ಪೀಸ್ಗಳನ್ನ ಒಂದೊಂದಾಗಿ ನೋಡಿ ಉಲ್ಟಾ ಸೈಡ್ಗೆ ಸ್ಟಿಚ್ ಬರೋ ಥರ ಈ ರೀತಿ ಒಂದರ ಮೇಲೆ ಒಂದು ಜೋಡಿಸ್ಕೊಳ್ತಾ ಸ್ಟಿಚ್ಚನ್ನು ಹಾಕ್ಕೊಳ್ತಾ ಹೋಗಬೇಕಾಗುತ್ತೆ. ನೋಡಿ, ನಾನು ಇಲ್ಲಿ ತೋರಿಸ್ತಾ ಇದ್ದೀನಲ್ವ, ಈ ರೀತಿ ಒಂದನ್ನು ಇನ್ನೊಂದರ ಮೇಲೆ ಈ ರೀತಿ ಉಲ್ಟಾ ಸೈಡು ಸ್ಟಿಚ್ ಬರೋ ಥರ ಜೋಡಿಸ್ಕೊಳ್ಳಿ. ಹಾಗೆ ಜೋಡಿಸ್ಕೊಳ್ತಾ ಒಂದೊಂದಾಗಿ ಈ ರೀತಿ ಸ್ಟಿಚ್ಚನ್ನು ಮಾಡ್ಕೊಳ್ತಾ ಹೋಗಬೇಕು, ಒಂದಕ್ಕೊಂದನ್ನು ಸೇರಿಸ್ಕೊಂಡು. ಮತ್ತು ಸ್ಟಿಚ್ ಮಾಡಬೇಕಾದ್ರೆ ಕಂಪಲ್ಸರಿ ನಾವು ಡಬಲ್ ಸ್ಟಿಚ್ಚನ್ನು ಹಾಕ್ಕೋಬೇಕಾಗತ್ತೆ. ನಾನು ಅದನ್ನು ಕೂಡ ತೋರಿಸ್ತೀನಿ. ನೋಡಿ, ಫಸ್ಟು ಒಂದು ಪೀಸನ್ನು ತಗೊಳ್ಳಿ.
ಅದರ ರೈಟ್ ಸೈಡ್ಗೆ ಇನ್ನೊಂದು ಪೀಸನ್ನು ಅದರ ರೈಟ್ ಸೈಡು ಅದ್ರ ಮೇಲೆ ಕೂತ್ಕೋಬೇಕು. ಅಂದರೆ ರಾಂಗ್ ಸೈಡ್ ಇರೋವೆರಡು ಕೂಡ ಔಟ್ ಸೈಡ್ಗೆ ಬರಬೇಕು. ಆ ರೀತಿ ಜೋಡಿಸ್ಕೊಂಡು ಈಗ ಇದರ ಮೇಲೆ ಸ್ಟಿಚ್ಚನ್ನು ಹಾಕ್ಕೊಳ್ಳಿ. ನಾವು ಅರ್ಧ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಅಂದರೆ 1 ಇಂಚು ಬಿಟ್ಟಿದ್ವಲ್ಲ, ಆ ಕಡೆಗೆ ಅರ್ಧ ಇಂಚು, ಈ ಕಡೆಗೆ ಅರ್ಧ ಇಂಚು ಅಂತ ಆ ಸ್ಟಿಚಿಂಗ್ ಮಾರ್ಜಿನನ್ನು ಬಿಟ್ಟು ಈ ರೀತಿ ಸ್ಟಿಚ್ಚನ್ನು ಹಾಕ್ಕೊಳ್ಳಿ. ಹೀಗೆ ಸ್ಟಿಚ್ ಹಾಕ್ಕೊಂಡ್ಮೇಲೆ ಈಗ ಇದ್ರ ಮೇಲೆ ಮತ್ತೆ ಇನ್ನೂ ಒಂದು ಸ್ಟಿಚ್ಚನ್ನು ಕೂಡ ಹಾಕ್ಕೊಳ್ಳಿ. ಸಿಂಗಲ್ ಸ್ಟಿಚ್ಚನ್ನು ಹಾಕಿ ಬಿಡಬೇಡಿ. ಫಸ್ಟ್ ನಾನು ಎಲ್ಲ ಪೀಸುಗಳನ್ನು ಒಂದು ಸಲ ಈ ರೀತಿ ಅಟ್ಯಾಚ್ ಮಾಡಿಕೊಂಡು ನಂತರ ಇದ್ರ ಮೇಲೆ ಮತ್ತೆ ಇನ್ನೂ ಒಂದು ಸ್ಟಿಚ್ಚನ್ನು ಹಾಕ್ಕೊಳ್ತಾ ಹೋಗ್ತೀನಿ. ನೀವು ಬೇಕಂದರೆ ಒಂದೇ ಸಲಕ್ಕೆ ಹಾಕ್ಕೋಬೋದು, ಪ್ರಾಬ್ಲಮ್ ಏನೂ ಇಲ್ಲ. ಹೀಗೆ ಒಂದು ಪೀಸನ್ನ ಇನ್ನೊಂದು ಪೀಸ್ ಮೇಲೆ ಇಟ್ಕೊಳ್ತಾ ಎಲ್ಲ ಪೀಸಸನ್ನು ಕೂಡ ಅಟ್ಯಾಚ್ ಮಾಡ್ಕೊಳ್ಳಿ. ನಾನು ಎಲ್ಲದನ್ನು ಕೂಡ ಅಟ್ಯಾಚ್ ಮಾಡಿಕೊಂಡು ನಾನು ನಿಮಗೆ ತೋರಿಸ್ತೀನಿ. ಹೀಗೆ ಒಂದೊಂದನ್ನೇ ಅಟ್ಯಾಚ್ ಮಾಡ್ಕೊಳ್ತಾ ಹೋಗಬೇಕು. ನೋಡಿ, ನಾನು ಎಲ್ಲ ಪೀಸನ್ನು ಕೂಡ ಈ ರೀತಿ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಕ್ಲಾತ್ ಕಡಿಮೆ ಇದ್ದರೂ ಈ ರೀತಿ ಅನಾರ್ಕಲಿ ಕಟ್ಟಿಂಗ್ ಮಾಡಿದಾಗ ಅಗಲ ತುಂಬ ಬರುತ್ತೆ, ಗೋಲ್ ಚೆನ್ನಾಗಿ ಕಾಣಿಸುತ್ತೆ. ಈಗ ಅದನ್ನು ಸೈಡ್ಗೆ ಇಟ್ಕೊಂಡು ಒಂದು ಸೆಕೆಂಡ್ ನಾವು ಈ ಲೈನಿಂಗ್ ಇದೆಯಲ್ವ, ಫಸ್ಟ್ ನಾನು ಸ್ಯಾಟಿನ್ ಲೈನಿಂಗನ್ನು ತಗೊಂಡಿದ್ದೀನಿ. ಲೈನಿಂಗಿಗೆ ಇಲ್ಲಿ ಯಾವುದೇ ನಾನು ಪೀಸಸನ್ನು ಅಟ್ಯಾಚ್ ಮಾಡಿಲ್ಲ. ನಿಮಗೆ ಪೀಸಸ್ ಅಟ್ಯಾಚ್ ಬಂದಿದ್ದರೆ ಅದನ್ನು ಅಟ್ಯಾಚ್ ಮಾಡಿಕೊಂಡು ನಂತರ ಈ ರೀತಿ ಕೆಳಗಡೆ ಬಾಟಮಲ್ಲಿ ಡಬಲ್ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಬೇಕಾಗುತ್ತೆ. ಸ್ಯಾಟಿನ್ ಲೈನಿಂಗಲ್ಲಿ ನನಗೆ ಯಾವುದೇ ಪೀಸಸ್ಸು ಅಟ್ಯಾಚ್ ಬಂದಿಲ್ಲ, ಹಾಗಾಗಿ ಡೈರೆಕ್ಟಾಗಿ ನಾನು ಕೆಳಗಡೆ ಸೈಡು ನೋಡಿ ಈ ರೀತಿ ಡಬಲ್ ಫೋಲ್ಡಲ್ಲಿ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೋಬೇಕಾಗತ್ತೆ. ಸೇಮ್ ಇದೇ ರೀತಿ ಇನ್ನೂ ಒಂದು ಲೈನಿಂಗ್ ಪೀಸನ್ನು ನಾನು ಕಟ್ ಮಾಡಿ ಇಟ್ಟಿದ್ದೀನಲ್ವ ಪಾಲಿಸ್ಟರು, ಅದನ್ನು ಕೂಡ ಇದನ್ನು ಯಾವ ರೀತಿ ಸ್ಟಿಚ್ ಮಾಡ್ಕೊತೀವೋ ಹಾಗೆಯೇ ಸ್ಟಿಚ್ ಮಾಡ್ಕೋಬೇಕು. ಹೀಗೆ ಸ್ಟಿಚ್ ಮಾಡ್ಕೊಂಡ್ಮೇಲೆ ನೋಡಿ, ಈಗ ಇದು ಮೇನ್ ಕ್ಲಾತು ಅಂದರೆ ನೆಟ್ಟೆಡ್ ಪೀಸು, ಅದರ ಮೇಲೆ ಈಗ ಅದರ ರಾಂಗ್ ಸೈಡ್ಗೆ ಈ ಲೈನಿಂಗನ್ನು ಇಟ್ಕೊತಾ ಇದ್ದೀನಿ, ಸ್ಯಾಟಿನ್ ಲೈನಿಂಗು. ಈಗ ಇದರ ಮೇಲೆ ಇದರ ರಾಂಗ್ ಸೈಡ್ಗೆ ಪಾಲಿಸ್ಟರ್ ಲೈನಿಂಗನ್ನು ಇಟ್ಕೊತೀನಿ. ನಿಮಗೆ ಬೇಕು ಅಂದರೆ ಬರೀ ಸ್ಯಾಟಿನ್ ಲೈನಿಂಗನ್ನು ಮಾತ್ರ ಹಾಕಿ ಬಿಡ್ಬೋದು, ಬೇಕು ಅಂದರೆ ಇನ್ನೂ ಒಂದು ಲೈನಿಂಗನ್ನು ಈ ರೀತಿ ಅಟ್ಯಾಚ್ ಮಾಡ್ಕೋಬೋದು. ನಾನು ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿ 3 ಪೀಸನ್ನು ಅಟ್ಯಾಚ್ ಮಾಡ್ತಾಯಿದ್ದೀನಿ. ನೀವು ಬರೀ ಸ್ಯಾಟಿನ್ ಮಾತ್ರನೇ ಹಾಕಿ ಬೇಕಾದರೂ ಬಿಡ್ಬೋದು, ಇಲ್ಲ ಅಂದರೆ ಕಾಟನ್ ಅಥವಾ ಪಾಲಿಸ್ಟರ್ ಲೈನಿಂಗು ಕೂಡ ಮತ್ತೆ ಹಾಕ್ಕೋಬೋದು. ಈ ಮೂರನ್ನು ಸೇರಿಸ್ಕೊಂಡು ಈಗ ಸೊಂಟದ ಸುತ್ತಳತೆ ನಾವು 28 ಇಂಚು ಕಟ್ ಮಾಡಿದ್ವಲ್ವ, ಅಲ್ಲಿಗೆ ಈ 3 ಪೀಸನ್ನು ಸೇರಿಸ್ಕೊಂಡು ಒಟ್ಟಿಗೆ ಒಂದು ಸ್ಟಿಚ್ಚನ್ನು ಹಾಕ್ಕೊಬಿಡ್ಬೇಕು. ಈ ರೀತಿ ಮೂರಕ್ಕೂ ಸೇರಿಸಿ ಒಂದು ಸ್ಟಿಚ್ಚನ್ನು ಹಾಕ್ಕೊಳ್ಳಿ. ಈ ರೀತಿ ಅಟ್ಯಾಚ್ ಮಾಡ್ಕೊಂಡ್ಮೇಲೆ ಈಗ ಇದಕ್ಕೆ ನಾವು ಬೆಲ್ಟನ್ನು ಸ್ಟಿಚ್ ಮಾಡ್ಕೊಳ್ಳೋಣ. ಅಕಸ್ಮಾತ್ ನಿಮಗೆ ಯಾವುದಾದ್ರೂ ಒಂದು ಕ್ಲಾತು ಎಕ್ಸ್ಟ್ರಾ ಬಂದಿತ್ತು ಅಂತಂದರೆ ಅದನ್ನು ನೀವು ಸ್ವಲ್ಪ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ಚನ್ನು ಹಾಕ್ಕೋಬೋದು ಲೈನಿಂಗ್ಗಳಲ್ಲಿ. ಮೇನ್ ಕ್ಲಾತ್ಗಾದರೆ ಆ ರೀತಿ ಮಾಡೋಕ್ಕೆ ಹೋಗಬೇಡಿ. ನೀವು ಒಂದಕ್ಕೆ ಎರಡು ಸಲ ಚೆಕ್ ಮಾಡ್ಕೊಳ್ಳಿ, ಎರಡನ್ನೂ ಅಳತೆ ನೋಡಿಕೊಂಡು. ಮೇನ್ ಕ್ಲಾತ್ ಏನಾದರೂ ಸ್ವಲ್ಪ ಜಾಸ್ತಿ ಇತ್ತಂದರೆ ನಾವು ಜಾಯಿಂಟ್ ಮಾಡಿದ್ದೀವಲ್ಲ ಪೀಸುಗಳು, ಅಲ್ಲಿ ಇನ್ನೊಂದು ಚೂರು ಹಿಡಿದು ಸ್ಟಿಚ್ ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ಲೈನಿಂಗ್ ಆದರೆ ನಾವು ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿಕೊಂಡ್ರು ಒಳಗಡೆ ಇರುತ್ತೆ, ಕಾಣಿಸೋದಿಲ್ಲ. ಹೀಗೆ ಮೂರನ್ನು ಕೂಡ ಈ ರೀತಿ ಅಟ್ಯಾಚ್ ಮಾಡ್ಕೊಂಡ್ಮೇಲೆ ಈಗ ಇದಕ್ಕೆ ನಾವು ನೋಡಿ, ಸೈಡ್ ಫಿಟ್ಟಿಂಗನ್ನು ನಾನು ಫಸ್ಟಿಗೆ ಮಾಡ್ಕೊತೀನಿ. ಫಸ್ಟು ಮೇನ್ ಕ್ಲಾತನ್ನು, ಅಂದರೆ ನೆಟ್ಟೆಡ್ ಫ್ಯಾಬ್ರಿಕ್ ಇದೆಯಲ್ವ, ಅದನ್ನು ನಾವು ಸ್ವಲ್ಪ ಇಲ್ಲೊಂಚೂರು ಗ್ಯಾಪನ್ನು ಕೊಟ್ಟು ಫಸ್ಟಿಗೆ ಮೇನ್ ಕ್ಲಾತನ್ನು ಮಾತ್ರ ಸ್ಟಿಚ್ ಮಾಡ್ಕೊತೀನಿ. ಒಂದು ಪೀಸು ಇನ್ನೊಂದು ಪೀಸ್ಗೆ ಅಟ್ಯಾಚ್ ಮಾಡಬಾರ್ದು, ಅಂದರೆ ಲೈನಿಂಗ್ ಲೈನಿಂಗಾಗಿ ಸಪ್ರೇಟಾಗಿ ಹೊಲ್ಕೋಬೇಕು, ಮೇನ್ ಕ್ಲಾತನ್ನು ಹಾಗೇ ಹೊಲ್ಕೋಬೇಕು. ನೋಡಿ, ಎರಡು ಮೇನ್ ಕ್ಲಾತನ್ನು ಎರಡು ಪೀಸ್ ಇರುತ್ತಲ್ವ, ಅಂದರೆ ಜಾಯಿಂಟ್ಸ್. ಫಸ್ಟು ಲೈನಿಂಗನ್ನು ಬಿಟ್ಬಿಟ್ಟು ಮೇನ್ ಕ್ಲಾತನ್ನು ಮಾತ್ರ ಈ ರೀತಿ ಸ್ಟಿಚ್ ಹಾಕ್ಕೊಬಿಡ್ತೀನಿ. ಒಂದನ್ನು ಇನ್ನೊಂದಕ್ಕೆ ನಾವು ಸೇರಿಸ್ಬಾರ್ದು, ಲೈನಿಂಗನ್ನು ಮೇನ್ ಕ್ಲಾತ್ಗೆ ಸೇರಿಸ್ಬಾರ್ದು, ಆ ರೀತಿ ಸ್ಟಿಚ್ ಮಾಡ್ಕೋಬೇಕು. ಹಾಗೆ ಸ್ಟಿಚ್ ಮಾಡೋದ್ರಿಂದ ನಮಗೆ ಹಾಕ್ಕೊಂಡಾಗ ಕಂಫರ್ಟ್ ಆಗಿರುತ್ತೆ. ನಾವೆಲ್ಲದನ್ನು ಕೂಡ ಸೇರಿಸಿ ಸ್ಟಿಚ್ ಮಾಡಿದ್ರೆ ಒಂದು ಸೈಡ್ ನಮಗೆ ಎಳೆದಾಗೆ ಅನ್ನಿಸ್ತಾ ಇರುತ್ತೆ. ಈಗ ನೋಡಿ, ಮೇನ್ ಕ್ಲಾತ್ ಆಯ್ತಲ್ಲ, ಈಗ ಆ ಮೇನ್ ಕ್ಲಾತನ್ನು ಬಿಟ್ಬಿಟ್ಟು ಎಲ್ಲಿ ನಾವು ಸ್ಟಿಚ್ ಹಾಕೋದಕ್ಕೆ ಸ್ಟಾರ್ಟ್ ಮಾಡಿದ್ವೋ ಅಲ್ಲಿಂದ ಲೈನಿಂಗನ್ನು, ಅಂದರೆ ಫಸ್ಟ್ ಲೈನಿಂಗು ಸ್ಯಾಟಿನ್ ಲೈನಿಂಗ್ ಇದೆ ಅದೆಲ್ಲ, ಅದನ್ನು ಮಾತ್ರ ಔಟ್ ಸೈಡ್ ಇರೋ ಲೈನಿಂಗನ್ನು ಆಚೆಗೆ ಇಟ್ಬಿಡಿ, ಒಳಗಡೆ ಇರೋ ಮೇನ್ ಕ್ಲಾತನ್ನು ಒಳಗಡೆಗೆ ತಳ್ಳಿಬಿಟ್ಟು ಇದ್ರ ಮೇಲೆ ಮಾತ್ರ ಸ್ಟಿಚ್ಚನ್ನು ಹಾಕ್ಕೊಳ್ಳಿ. ಹೀಗೆ ಸ್ಟಿಚ್ ಹಾಕ್ಕೊಂಡ್ಮೇಲೆ ನೆಕ್ಸ್ಟ್ ನಾವು ಇನ್ನೊಂದು ಲೈನಿಂಗ್ ಇದೆಯಲ್ವ, ಪಾಲಿಸ್ಟರ್ ಲೈನಿಂಗು, ಅದನ್ನು ಈಗ ಸಪ್ರೇಟಾಗಿ ಸ್ಟಿಚ್ ಮಾಡ್ಕೊಳ್ಳೋಣ. ಇದ್ರ ಮೇಲೆ ಮತ್ತೆ ನಾವು ಈ ರೀತಿ ಡಬಲ್ ಸ್ಟಿಚ್ಚನ್ನು ಬೇಕಾದರೂ ಹಾಕ್ಕೋಬೋದು, ಇಲ್ಲ ಅಂತಂದರೆ ಹಾಗೆ ಆದರೂ ಬಿಡೋಕ್ಕೇನು ಹೋಗಬೇಡಿ, ಡಬಲ್ ಸ್ಟಿಚ್ಚನ್ನೇ ಹಾಕ್ಕೊಳ್ಳಿ. ನಾನು ಡಬಲ್ ಸ್ಟಿಚ್ಚನ್ನು ಹಾಕಿದ್ದೀನಿ, ಬಟ್ ಅದನ್ನು ತೋರಿಸ್ಲಿಲ್ಲ, ವೀಡಿಯೋ ಲೆಂತ್ ಜಾಸ್ತಿ ಆಗುತ್ತೆ ಅಂತ. ಈಗ ನೋಡಿ, ಪಾಲಿಸ್ಟರ್ ಲೈನಿಂಗನ್ನು ನಾನು ಸೈಡ್ ಜಾಯಿಂಟು ಮಾಡ್ತಾಯಿದ್ದೀನಿ. ಮೂರನ್ನು ಕೂಡ ಈ ರೀತಿ ಸಪ್ರೇಟ್ ಸಪ್ರೇಟಾಗಿ ಮಾಡ್ಕೊಳ್ಳಿ. ಮತ್ತು ಮೂರಕ್ಕೂ ಡಬಲ್ ಸ್ಟಿಚ್ಚನ್ನು ಹಾಕ್ಕೊಳ್ಳಿ, ಸಿಂಗಲ್ ಸ್ಟಿಚ್ಚನ್ನು ಹಾಕಿ ಬಿಡಬೇಡಿ. ಸ್ಟಿಚ್ ಓಪನ್ ಆದರೆ ಮತ್ತೆ ಹಾಕ್ಕೊಳ್ಳೋಕ್ಕೆ ಕಷ್ಟ ಆಗುತ್ತೆ ನಮಗೆ. ಈಗ ಮೂರನ್ನು ಕೂಡ ಜಾಯಿನ್ ಮಾಡ್ಕೊಂಡಾದಮೇಲೆ ಈಗ ನಾನು ನೋಡಿ ಸ್ಯಾಟಿನ್ ಪಟ್ಟಿನ ತಗೊಂಡಿದ್ದೀನಿ. ಒಂದು 5 ಇಂಚ್ ಇರೋ ಥರ ನೀವು ತಗೊಳ್ಳಿ. ತಗೊಂಡು ಪಟ್ಟಿಗೆ ಇಲ್ಲಿ ಸೊಂಟದ ಸುತ್ತಳತೆ ಇದೆಯಲ್ವ, ಅಲ್ಲಿ ನಾವು ಇದನ್ನು ಜೋಡಿಸ್ಕೊಂಡು ಸ್ಟಿಚ್ಚನ್ನು ಹಾಕ್ಕೋಬೇಕು. ಈ ರೀತಿ ಹಾಕ್ಕೊಂಡು ಫಸ್ಟ್ ಒಂದು ಸ್ಟಿಚ್ಚನ್ನು ಹಾಕ್ಕೊಬಿಡೋಣ. 5 ಇಂಚು ಇದು ಅಗಲ ಇರಬೇಕು. ಸೊಂಟದ ಸುತ್ತಳತೆ 28 ಇಂಚು ಇತ್ವಲ್ಲ, 28 ಇಂಚು ಉದ್ದ ಇದನ್ನು ತಗೋಬೇಕಾಗುತ್ತೆ ಪಟ್ಟಿನ. ಹೀಗೆ ಇದನ್ನು ಅಟ್ಯಾಚ್ ಮಾಡ್ಕೊಂಡ್ಮೇಲೆ ನೋಡಿ, ಸೈಡಲ್ಲಿ ಈ ರೀತಿ ಫೋಲ್ಡ್ ಮಾಡಿಕೊಂಡು ಅರ್ಧ ಅರ್ಧ ಇಂಚಿಗೆ 1 ಇಂಚಷ್ಟು ಫೋಲ್ಡ್ ಮಾಡ್ಕೊಂಡು ಈ ರೀತಿ ಸ್ಟಿಚ್ಚನ್ನು ಹಾಕ್ಕೊಳ್ಳಿ. ನಾನಿಲ್ಲಿ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ವ, ನಾವು ಸೈಡ್ ಓಪನ್ ಇಟ್ಟಿದ್ವಲ್ಲ ಒಂಚೂರು ಹಾಕಿ ತೆಗೆಯೋದಕ್ಕೆ ನನಗೆ ಕಂಫರ್ಟ್ ಆಗಿರುತ್ತೆ ಅಂತ.
ಎರಡೂ ಸೈಡು ಕೂಡ ಸೇಮ್ ಇದೇ ರೀತಿಯೇ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ಚನ್ನು ಮಾಡ್ಕೋಬೇಕು. ಹೀಗೆ ಸ್ಟಿಚ್ ಮಾಡ್ಕೊಂಡ್ಮೇಲೆ ಈಗ ಇದನ್ನು ನೋಡಿ ಈ ರೀತಿ ಮೇಲೆದು ಅರ್ಧ ಇಂಚು ಫಸ್ಟ್ ಫೋಲ್ಡ್ ಮಾಡಿಕೊಂಡು ಅದನ್ನು ನಾವು ಪಟ್ಟಿ ಜಾಯಿನ್ ಮಾಡಿದ್ದೀವಲ್ಲ ಅದ್ರ ಮೇಲೆ ಈ ರೀತಿ ಫೋಲ್ಡ್ ಮಾಡ್ಕೊಳ್ತಾ ಸ್ಟಿಚ್ಚನ್ನು ಹಾಕ್ಕೊಳ್ಳಿ. ಕಾಣಿಸ್ತಿದೆ ಅಲ್ವಾ ನಾನು ಯಾವ ರೀತಿ ಸ್ಟಿಚ್ ಮಾಡ್ತಿದ್ದೀನಿ ಅಂತ. ಈ ರೀತಿ ಫಸ್ಟ್ ಅರ್ಧ ಇಂಚಿಗೆ ಫೋಲ್ಡ್ ಮಾಡ್ಕೋಬೇಕು. ನಂತರ ಅದನ್ನು ಫುಲ್ಲು ಇಲ್ಲಿ ನಾವು ಜಾಯಿನ್ ಮಾಡ್ಕೊಂಡಿದ್ವಲ್ಲ ಫಸ್ಟು ಸೊಂಟದ ಸುತ್ತಳತೆ ಹತ್ರ ಪಟ್ಟಿನ, ಅಲ್ಲಿಗೆ ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಆ ಮಾರ್ಜಿನ್ ಇರೋವಂಥದ್ದು ಆ ಪಟ್ಟಿ ಒಳಗಡೆಗೆ ಹೋಗಬೇಕು, ಸ್ಟಿಚಿಂಗ್ ಮಾರ್ಜಿನ್. ಆ ರೀತಿ ಫೋಲ್ಡ್ ಮಾಡಿಕೊಂಡು ಜಾಯಿನ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೋಬೇಕು. ಹೀಗೆ ಸ್ಟಿಚ್ ಮಾಡಿಕೊಂಡ್ರೆ ನಮಗೆ ಸ್ಕರ್ಟ್ ಅನ್ನೋದು ಪರ್ಫೆಕ್ಟಾಗಿ ರೆಡಿ ಆಗುತ್ತೆ. ಇದಕ್ಕೊಂದು ಲಾಡಿನ ಹಾಕ್ಕೊಳ್ಳಿ, ಬೇಕು ಅಂತಂದರೆ ನೀವು ಎಲಾಸ್ಟಿಕ್ಕನ್ನು ಕೂಡ ಒಳಗಡೆಗೆ ಸೇರಿಸ್ಕೊಂಡು ಸ್ಟಿಚ್ ಮಾಡ್ಕೋಬೋದು. ನಾನು ಇದಕ್ಕೆ ಲಾಡಿನ ಹಾಕ್ಕೊತೀನಿ, ಹಾಗಾಗಿ ಎಲಾಸ್ಟಿಕ್ಕೇನು ಹಾಕ್ತಾಯಿಲ್ಲ. ವೆಯ್ಟ್ ಜಾಸ್ತಿ ಇರೋದ್ರಿಂದ ನಾನು ಎಲಾಸ್ಟಿಕ್ಕನ್ನು ಹಾಕ್ತಾಯಿಲ್ಲ. ಹೀಗೆ ಸ್ಟಿಚ್ ಮಾಡಿಕೊಂಡ್ರೆ ಇದು ಸ್ಟಿಚಿಂಗ್ ಅನ್ನೋದು ಕಂಪ್ಲೀಟ್ ಆಗುತ್ತೆ. ಮೇನ್ ಕ್ಲಾತ್ಗೆ ಮಾತ್ರ ನಾವು ಕೆಳಗಡೆ ಸೈಡು ಸ್ಟಿಚ್ ಮಾಡ್ಕೋಬೇಕಾಗತ್ತೆ. ನೋಡಿ, ಇದು ಬೆಲ್ಟ್ ಅಟ್ಯಾಚ್ ಆದಮೇಲೆ ಈಗ ಕೆಳಗಡೆ ಸೈಡ್ ಮಾತ್ರ ಈ ಎಕ್ಸ್ಟ್ರಾ ಇದೆಯಲ್ವ ಪ್ಲೈನಾಗಿ, ಇದನ್ನು ನೋಡಿ ಈ ರೀತಿ ಫೋಲ್ಡ್ ಮಾಡಿಕೊಂಡು ರೌಂಡಾಗಿ ನಾನು ಸ್ಟಿಚ್ ಮಾಡ್ಕೊಂಡು ಬಂದುಬಿಡ್ತೀನಿ. ಅದನ್ನೇನು ಕಟ್ ಮಾಡ್ತಾಯಿಲ್ಲ. ನಿಮಗೆ ಬೇಕು ಅಂತಂದರೆ ಎಕ್ಸ್ಟ್ರಾ ಕ್ಲಾತನ್ನು ಇಲ್ಲಿ ಅಟ್ಯಾಚ್ ಮಾಡಿಕೊಂಡು ದಪ್ಪ ಬರೋ ಥರ ನೀವು ಸ್ಟಿಚ್ ಮಾಡ್ಕೋಬೋದು. ನಾನು ಅದೇನು ಆಗದಿರ ಹಾಗೆಯೇ ಆ ಎಕ್ಸ್ಟ್ರಾ ಇರೋ ಅಂಥದ್ದನ್ನು ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡ್ತಾಯಿದ್ದೀನಿ. ಇದು ಸ್ಟಿಚಿಂಗ್ ಕಂಪ್ಲೀಟ್ ಆದಮೇಲೆ ಯಾವ ರೀತಿ ಕಾಣಿಸ್ತಾ ಇದೆ ಅನ್ನೋದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ. ಫುಲ್ಲಿಗೆ ಸ್ಟಿಚ್ಚನ್ನು ಮಾಡ್ಕೊಬಿಡಿ. ಸ್ಟಿಚಿಂಗ್ ಕಂಪ್ಲೀಟ್ ಆದಮೇಲೆ ನೋಡಿ ಸ್ಕರ್ಟು ಈ ರೀತಿ ಕಾಣಿಸ್ತಾ ಇದೆ. ಇದ್ರ ಮೇಲೆಗೆ ಹೊಲ್ದಿರೋವಂಥ ಟಾಪನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಈ ವಿಡಿಯೋ ಲೆಂತ್ ಜಾಸ್ತಿ ಆಗುತ್ತೆ, ಹಾಗಾಗಿ ನೆಕ್ಸ್ಟ್ ವೀಡಿಯೋದಲ್ಲಿ ಅದನ್ನು ಯಾವ ರೀತಿ ಕಟಿಂಗ್ ಮತ್ತು ಸ್ಟಿಚಿಂಗ್ ಮಾಡ್ಕೋಬೇಕು ಅನ್ನೋದನ್ನು ಡೀಟೇಲ್ಡಾಗಿ ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ಯಾರಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪ್ಲೀಸ್ ಲೈಕ್ ಮಾಡೋದನ್ನು ಮಿಸ್ ಮಾಡಬೇಡಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.